Hello everyone, welcome back to another vlog. ಇವತ್ತಿನ ವ್ಲಾಗ್ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ, ಯಾಕಂದರೆ ಒಬ್ಬರು ಸ್ಪೆಷಲ್ ಗೆಸ್ಟ್ ಬರೋರಿದ್ದಾರೆ. ಇವತ್ತು ಒಂದು ಚಾಲೆಂಜ್ ಕೊಟ್ಟಿದ್ದೀನಿ ಕಾರ್ತಿಕಿಗೆ. ನಾನು ಇಷ್ಟು ದಿನ ಮೇಕಪ್ ಮಾಡೋದೆಲ್ಲ ಅವ್ರು ನೋಡ್ತಾ ಇರ್ತಾರೆ, ಅಂದರೆ ಕುತ್ಕೊಂಡು ಫುಲ್ ಡೀಟೇಲಾಗಿ ನೋಡಿಲ್ಲ, ಬಟ್ ನಾನು ಮಾಡೋದು ನೋಡಿರ್ತಾರಲ್ಲ, ಸೊ ಅದು ಎಷ್ಟು ನೆನಪಿದೆ ಏನು ಚೆಕ್ ಮಾಡೋಕ್ಕೆ ನನ್ನ ಮೇಕಪ್ ಕಿಟ್ನ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಅವ್ರಿಗೆ ಕೊಡ್ತೀನಿ, ನೀವು ನನ್ನ ಮೇಲೆ ನನ್ನ ಮುಖದ ಮೇಲೆ ಮೇಕಪ್ ಮಾಡಿ ಅಂತ ಹೇಳಿದ್ದೀನಿ. ನೋಡೋಣ ಹೇಗೆ ಇವತ್ತು ನನ್ನ ಮೇಕಪ್ ಮಾಡ್ತಾರೆ ಅಂತ. ಇವತ್ತಿನ ವಿಡಿಯೋಗೆ ಕಾರ್ತಿಕ್ನ welcome ಮಾಡೋಣ.
ಹಾಯ್, ನಾನೇನು ಗೆಸ್ಟಲ್ಲ, ಸುಮ್ಮನೆ ಬಿಲ್ಡಪ್ ಕೊಡ್ತೀರಷ್ಟೇ. ಓಕೆ, ನಾನೀಗ ಇವಳು ಮೇಕಪ್ ಮಾಡ್ಕೊಂಡಿರೋದು ಸುಮಾರು ಸತಿ ನೋಡಿದ್ದೀನಿ. ಆಮೇಲೆ ನನಗೂ ಸುಮಾರು ಫ್ರೆಂಡ್ಸ್ ಇದ್ದಾರೆ, ಹುಬ್ಬಳ್ಳಿಯಿಂದ ಹಿಡಿದು ಬೆಂಗಳೂರಿಂದ ಹಿಡಿದು ನಾನೆಲ್ಲ ನೋಡಿದ್ದೀನಿ. ಅದಕ್ಕೆ ಅದೆಲ್ಲ ಎಕ್ಸ್ಪೀರಿಯೆನ್ಸು ಇವಳ ಮೇಲೆ ಪ್ರಯೋಗ ಮಾಡ್ತೀನಿ, ಇವತ್ತು ನೋಡೇ ಬರೋಣ ಮತ್ತೇನಾಗುತ್ತೆ ಅಂತ.
ನಂದೆಲ್ಲ ಮೇಕಪ್ ಪ್ರಾಡಕ್ಟ್ಸ್ ಇಲ್ಲಿದೆ.
ಸುಮಾರು ಐಟಮ್ಸ್ ಇಟ್ಟಿದ್ದಾರೆ, ಬಟ್ ನಮಗೆ ಯಾವುದು ಏನು ಅಂತ ಅಷ್ಟು ಐಡಿಯಾ ಇಲ್ಲ. ಆದರೂ ಜನ್ರೇಟರ್ ನಾಲೆಡ್ಜ್ ಯೂಸ್ ಮಾಡಿಕೊಂಡು ಏನೋ ಮಾಡಬೇಕೀಗ. ಫಸ್ಟು ಫೌಂಡೇಶನ್ ಹಚ್ಬೇಕು ಅಂತ ಗೊತ್ತು ನನಗೆ, ಬಟ್ ಇದರಲ್ಲಿ ಯಾವುದು ಫೌಂಡೇಶನ್ ಅಂತ ಗೊತ್ತಿಲ್ಲ. ಅದೇ ಇರೋದೀಗ ಬಿಗ್ಗೆಸ್ಟ್ ಬಿಗ್ಗೆಸ್ಟ್ ಚಾಲೆಂಜ್. ನಿಜವಾಗ್ಲೂ ಗೊತ್ತಿಲ್ಲ ನನಗೆ. ಇದು ಅನ್ಸುತ್ತೆ ಕನ್ಸೀಲರ್.
ನಾನೇನು ಹೇಳ್ಕೊಡೋದಿಲ್ಲ, ಅದ್ರ ಮೇಲೆ ಬರ್ದಿರೋದನ್ನ ಬೇಕಾದರೆ ಓದ್ಕೋಬೋದು.
ಕನ್ಸೀಲರ್ ಅಂತ ಇದೆ ಈಗ ಇಲ್ಲಿ, ಮೋಸ್ಟ್ಲಿ ಇದೇ ಇರಬೇಕು. ಅವಳ ಸ್ಕಿನ್ ಕಲರ್ಗೂ ಮ್ಯಾಚ್ ಆಗಂಗೆ ಕಾಣ್ತಿದೆ, ಅದಕ್ಕೆ ಇದೇನೇ ಹಚ್ಬಿಡ್ತೀನಿ. ಮ ಓ ಇದಿದೆಯಾ ಇದು? ಡೈರೆಕ್ಟಾಗಿ ಹಚ್ಬೇಕಾ ಇದು? ಇದು ಈ ಫೇರ್ ಆ್ಯಂಡ್ ಲವ್ಲಿ ಹಚ್ದಂಗೆ ಹಚ್ಬಿಟ್ಟು ಫುಲ್ ಮುಖಕ್ಕೆ ಸ್ಪ್ರೆಡ್ ಮಾಡಿಬಿಟ್ರೆ ಈಸಿಯಾಗಿ ಆಗಿಬಿಡುತ್ತೆ. ಇವತ್ತು ನನ್ನ ಮೇನ್ ನಂದು ಏನು ಇಂಟೆನ್ಷನ್ ಅಂತಂದರೆ ಮೇಕಪ್ಪು ಹತ್ತು ನಿಮಿಷಲ್ಲೂ ಮಾಡ್ಬೋದು ಅಂತ ಇವಳು ತೋರಿಸ್ಕೊಡ್ಬೇಕು ನಾನು. ಯಾಕಂತಂದರೆ ಏನೋ ಫಂಕ್ಷನ್ ಏನೋ ಇದ್ದರೆ ಒಂದು ಒಂದೂವರೆ ಗಂಟೆ ಹಂಗೆ ಟೈಮ್ ಪಾಸ್ ಮಾಡಿಬಿಡ್ತಾಳೆ ಮೇಕಪ್ ಮಾಡ್ತಾ. ಅದಕ್ಕೆ ಅದು ಇರುತ್ತಲ್ಲ ಒಂದು ಸ್ಪಾಂಜ್.
ಆ ಸ್ಪಾಂಜ್ ಎಲ್ಲೂ ಕಾಣಿಸ್ತಾ ಇಲ್ಲ, ಹುಡುಕ್ದೆ ನಾನು. ಪ್ರೆಸ್ ಮಾಡಿದ್ರೆ ಬರೋದು, ಸುಮ್ಮನೆ ಹಚ್ಚಿದ್ರೆ ಬರಲ್ಲ. ಬಾ,
ನಾನು ಬೆಳೆದಿದ್ದೆಲ್ಲ ಹುಬ್ಬಳ್ಳಿಯಲ್ಲಿ, ಅರ್ಪಿತಾ ಬೆಳೆದಿದ್ದು ಹಿರಿಯೂರಲ್ಲಿ. ಸೊ ನಾನು ಚಿಕ್ಕವನಿಂದ ನಾನು ಈ ಥರ ಫ್ಯಾಷನ್ಗೆ ಎಕ್ಸ್ಪೋಸ್ ಜಾಸ್ತಿ ಆಗಿದ್ದೀನಿ. ಅದೆಲ್ಲ ಇವಳಿಗೆ ಗೊತ್ತಿಲ್ಲ. ಈಗ ಅದೆಲ್ಲ ಇವ್ಳ ಮೇಲೆ ಪ್ರಯೋಗ ಮಾಡ್ತೀನಿ ನೋಡ್ರಿ. ಈಗ
ಕಾನ್ಫಿಡೆನ್ಸ್ ಏನೋ ಜೋರಾಗಿದೆ, ನೋಡಬೇಕು ಫೈನಲ್ ಔಟ್ಪುಟ್ ಹೆಂಗಿರುತ್ತೆ ಅಂತ.
ಏನೇ ಕೆಲಸ ಮಾಡಿದ್ರು ಕಾನ್ಫಿಡೆಂಟಾಗಿ ಮಾಡಬೇಕು ಅಲ್ಲ, ಇಲ್ಲಾಂದರೆ ಎಲ್ಲನೂ ಹಾಳಾಗಿ ಹೋಗ್ಬಿಡುತ್ತೆ ಕೆಲಸಗಳು. ಈಗ ನೋಡ್ರಿ, ಈಗ ಸ್ವಲ್ಪ ಮುಖದ ಫುಲ್ ಹೆಂಗೆ ನೈಸ್ ಆಗಿಬಿಟ್ಟಿದೆ, ಫುಲ್ಲು ಫುಲ್ ನೈಸ್ ಆಗಿದೆ.
ನೆಕ್ಸ್ಟು
ನೆಕ್ಸ್ಟು ಇದು ಮ್ಯಾಜಿಕ್ ಮಿಸ್ಟ್ ಅಂತ ಇದೆ, ಇದಕ್ಕೆ ಸ್ವಲ್ಪ ಹೊಡೆದು ಬಿಡೋಣ. ಅಂದರೆ ಅದು ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಇದೆ ಮುಖ, ಅದಕ್ಕೆ ಸ್ವಲ್ಪ ಲೈಟಾಗಿ ಹೊಡೆದು ಬಿಟ್ಟರೆ ಅದು ಸೆಟ್ ಆಗುತ್ತೆ. ಯಾವ ಇವಳು ಯಾವಾಗ ಯೂಶ್ವಲಿ ಯಾವಾಗ ಅವಾಗ ಹೇಳ್ತಿರ್ತಾಳೆ ಇದು ಸೆಟ್ ಆಗಬೇಕು ಸೆಟ್ ಆಗಬೇಕು ಅಂತ. ಅದೊಂದು ಸ್ಪಾಂಜ್ ಬಾಲ್ ಇರಬೇಕಾಗಿತ್ತು, ಅದು ಭಾಳ ಇಂಪಾರ್ಟೆಂಟ್ ಅದು. ಅದೇ ಇವತ್ತು ಅದು ಸಿಕ್ಕಿಲ್ಲ. ಈಗ ನೋಡಿ, ಈಗ ಎಷ್ಟು ಚೆನ್ನಾಗಿ ಒಂದು ಶೈನ್ ಥರ ಬಂದಿದೆ ನೋಡಿ ಈಗ. ಸೊ ನೆಕ್ಸ್ಟ್ ಸ್ಟೆಪ್ ಆ್ಯಕ್ಚುಲಿ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ಅದಕ್ಕೆ ಗೊತ್ತಿರೋದನ್ನು ಫಸ್ಟ್ ಮಾಡಿಬಿಡೋಣ ಹೌದಾ. ಸೊ ಈಗ ನೆಕ್ಸ್ಟು ಇದು ಮೋಸ್ಟ್ಲಿ ಕಾಜಲ್ ಅನಿಸುತ್ತೆ. ಹಾಂ, ಇದು ಇದು ಐಲ್ಯಾಶ್ಗೆ ಹಚ್ಚೋದು ಗೊತ್ತಾಯ್ತು, ಆಮೇಲೆ ಹಚ್ತೀನಿ. ಇದು ಐಬ್ರೋ ಫಿನಿಶ್ ಬರಲಿ ಅಂತ ಇಲ್ಲೊಂದು ಹಿಂಗೆ ಫಿನಿಶಿಂಗ್ ಕೊಡ್ತಾರೆ, ಆರ್ಟಿಫಿಷಿಯಲ್ ಕಣ್ಣು, ಅದು ಸ್ವಲ್ಪ ಎಕ್ಸಾಜರೇಟೆಡ್ ಫಿನಿಶ್, ಅದನ್ನು ಮಾಡಿಬಿಡೋಣ ಈಗಲೇ. ಎಕ್ಸಾಜರೇಟೆಡ್ ಫಿನಿಶ್ ಸ್ವಲ್ಪ ಆಗಿದೆ. ಇದು ಕೂದಲಿಗೆ ಹೇರ್ ಡೈ ಮಾಡ್ದಂಗೆ ಇದು ಐಲ್ಯಾಶಿಗೆ ಹೇರ್ ಡೈ ಮಾಡೋದು, ಅದೇ ನಾನು ಅಂದ್ಕೊಂಡಿದ್ದೀನಿ. ಹೆಂಗೆ ಹಚ್ಬೇಕು ಅಂತ ನನಗೂ ಅಷ್ಟು. ಈಗ ಇದು ಚಕ್ಕೆ ಇದ್ದಿಲ್ಲ ಸಿನು. ಈಗ ಇದು ನೋಡಿ, ಇದು ಈ ಸ್ವಲ್ಪ ಕೆನ್ನೆಗಳು ಪಿಂಕಿಶ್ ಕಾಣಬೇಕು ಅಂತ ಇದು ಹಚ್ತಾರೆ. ಅದರಿಂದ ಹಚ್ಚಿದ್ರೆ ಅಂದ ಜಾಸ್ತಿ ಆಗುತ್ತೆ ಅಂತ ಅಂದ್ಕೊಂಡಿರ್ ಅಂದ್ಕೊಂಡಿದ್ದೀರಾ. ನನಗೆ ಅದು ಹಂಗೆ ಅನ್ಸೋದೇ ಇಲ್ಲ ಯಾವಾಗಲೂ. ಆದರೂ ಇವ್ರು ಇವೆಲ್ಲ ಇವರೆಲ್ಲ ಹಚ್ತಿರ್ತಾಳೆ ಅಂತ ನಾನು ಹಚ್ತಿದ್ದೀನಿ ಅಷ್ಟೇ. ಇದೇ ಮ್ಯಾಚಿಂಗು ಈಗ ಇದಕ್ಕೂ ಹಚ್ಕೊಂಡಿರ್ತಾರೆ.
ಇದೆಲ್ಲಿಗೆ ಹಚ್ಚೋದು?
ಇದು ಇಲ್ಲಿ ಇದು ಇದಕ್ಕೆ ಮತ್ತು ಇಲ್ಲಿ ಮ್ಯಾಚ್ ಆಗೋಕ್ಕೆ ಮ್ಯಾಚಿಂಗು. ಇಲ್ಲಿ ಸ್ವಲ್ಪ ಮಿಣ ಮಿಣನೂ ಹಚ್ತಾರೆ, ಅದು ಸ್ವಲ್ಪ ಶೈನಿ ಪಾರ್ಟ್, ಅದು ಅಷ್ಟೆಲ್ಲ ಇದೆ ಇಲ್ಲಿದೆ ನೋಡಿ ಶೈನಿ ಪಾರ್ಟ್. ಈಗ ಹಚ್ತೀನಿ. ಇದು ನಮ್ಮ ಕೆಲಸಗಳನ್ನ ಈಸಿ ಮಾಡೋದು ಅದು. ಇದು ಇದೇನೆಂದರೆ ಈಗ ಎಲ್ಲನೂ ಫುಲ್ ಕ್ಲೀನಾಗಿ ಸೆಟ್ ಮಾಡಿಬಿಡುತ್ತಿದು ಅಂತ ನಾನು ಅಂದ್ಕೊಂಡಿದ್ದೀನಿ. ಇದು ಮೆಟೀರಿಯಲ್ ನೋಡಿ, ಈಗ ನೋಡಿ ಎಷ್ಟು ಒಂಥರ ಈ ಏನಂತಾರೆ ವರ್ಕಿಂಗ್ ಪ್ರೊಸೆಸ್ ಥರ ಒಂದು ಪ್ರೊಸೆಸ್ ಒಂದು ಲೆವೆಲ್ಗೀಗ ಆಗಿದೆ. ಓ ಸ್ವಲ್ಪ ಫಿನಿಶಿಂಗ್ ಸ್ವಲ್ಪ ಪ್ರಾಬ್ಲಮ್ಮು, ನನ್ನ ಕೈ ಅಷ್ಟು ಈಸಿಯಾಗಿ ಮೂವ್ ಆಗಲ್ಲ, ಆದರೂ ಓಕೆ.
ಓಕೆ, ಈಗ ಕಣ್ಣು ಆಗಿದೆ.
ಇದೆಲ್ಲಿಗೆ ಹಚ್ಚೋದು?
ಇದು ಎಲ್ರಿಗೂ ಗೊತ್ತು, ವ್ಯಾಸ್ಲಿನ್ ಹಚ್ಚೋ ಥರ, ಲಿಪ್ ಬಾಮ್ ಹಚ್ಚೋ ಥರ ಲಿಪ್ಸ್ಟಿಕ್ ಹಚ್ಚೋದು. ಅಂದರೆ ಇದು ಈಗ ನೆಕ್ಸ್ಟ್ ಇದು ಹಚ್ತೀನಿ ನೋಡಿ, ಭಾಳ ಈಸಿ ಇದು ಹಚ್ಚೋದು.
ಬಾಯ್ ಓಪನ್ ಮಾಡಬೇಕಾ ಕ್ಲೋಸ್ ಮಾಡಬೇಕಾ?
ಕ್ಲೋಸ್ ಇರಲಿ, ಕ್ಲೋಸ್ ಇರಲಿ. ಈಗ ಓಪನ್ ಮಾಡಿ, ಕ್ಲೋಸ್ ಮಾಡಿರಿ. ಈಗ ಕ್ಲೋಸ್ ಕ್ಲೋಸ್. charith ಅಷ್ಟೇ, ಓಪನ್ ಮಾಡೋ ಕ್ಲೋಸ್ ಮಾಡ್ತಾನೆ, ಕ್ಲೋಸ್ ಓಪನ್ ಮಾಡ್ತಾನೆ. ಇವ್ರು ಅವ್ರ ಅಮ್ಮ ಅಲ್ಲ, ಇವಳು ಓಪನ್ ಅಂತ ಕ್ಲೋಸ್ ಮಾಡ್ತಾಳೆ, ಕ್ಲೋಸ್ ಅಂದ್ರೆ ಓಪನ್ ಮಾಡ್ತೀವಿ. ಟಿಶ್ಯೂ ಪೇಪರ್ ಇದು ಚೆನ್ನಾಗಿರೋದು.
ಇದು ಏನಾದರೂ ಮಿಸ್ಟೇಕ್ ಮಾಡೋದಾದರೆ ವರ್ಷಕ್ಕೆ ಅಂತ ಇರೋದು.
ಅದೇ ಅದೇ ಈಗ ಮಿಸ್ಟೇಕ್ ಆಯ್ತಲ್ಲ ಈಗ, ಅದಕ್ಕೆ ಮತ್ತೆ ತಗೊಂಡು ಅದಕ್ಕೆ ತೊಗೊತಿರೋದು. ಹೌದು, ಸ್ವಲ್ಪ ಲಿಪ್ಸ್ಟಿಕ್ ಫಿನಿಶಿಂಗ್ ಸ್ವಲ್ಪ ಹೊರಗಡೆ ಬಂದುಬಿಟ್ಟಿದೆ. charith ಡ್ರಾಯಿಂಗ್ ಹಾಗೆ ಮಾಡೋದು, ಈ ಬೌಂಡ್ರಿಂದ ಹೊರಗೆ ಮಾಡಿಬಿಡ್ತಾನೆ, ಇದು ಸ್ವಲ್ಪ ಹಂಗೆ ಆಗಿಬಿಟ್ಟಿದೆ ನೋಡಿ. ಈಗ ಈಗ ಲಿಪ್ಸ್ಟಿಕ್ ಆಗಿದೆ, ಎಲ್ಲ ಆಗಿದೆ ನೋಡಿ. ಒಂದು ಆಲ್ಮೋಸ್ಟ್ ಒಂದು ಗೆಟಪ್ ಒಂದು ಬಂದ್ಬಿಡ್ತು, ಒಂದು ಫೀಲು. ಓ, ನಾನೊಂದು ಮಿಸ್ಟೇಕ್ ಮಾಡಿಬಿಟ್ಟೆ. ಇದು I think ಇದು ಲಿಪ್ಸ್ ಮೇಲೆ ಫಸ್ಟು ಔಟ್ಲೈನ್ ಥರ ಹಾಕ್ಕೊಂಡು ಅದರೊಳಗೆ ಲಿಪ್ಸ್ಟಿಕ್ ತುಂಬಬೇಕಿತ್ತು. ಪರವಾಗಿಲ್ಲ, ಈಗ ನಾನು ಫಿನಿಶಿಂಗ್ ಟಚ್ ಕೊಡ್ತೀನಿ. ಈಗ ಮುಟ್ತಾನೆ ಇಲ್ಲಲ್ಲ ಇದು,
ಸ್ವಲ್ಪ ಹಂಗೆ ಲೈಟ್.
ಬಟ್ ನಾನು ಹೇಳಿ ಕರೆಕ್ಟ್ ತಾನೇ ಇದು.
Correct correct.
ಇದು ಆಯಿತು ಕೆಲಸ.
ಇದೇನಿದು?
ಇದು I Kajal ಅಂತಿದೆ. ಸೊ ಕಾಜಲ್ ಅಂದರೆ ಅಂಡರ್ಸ್ಟುಡ್ಡು ಏನಂತ. ಇದು ಸ್ವಲ್ಪ ಇಲ್ಲಿ ನೋಡ್ತೀರಿ ನೀವು, ಇವಳದು ಐಬ್ರೋ ಸ್ವಲ್ಪ ಯಾಕೋ ಸರಿ ಫಿನಿಶಿಂಗ್ ಸರಿಯಾಗಿಲ್ಲ ಅನಿಸುತ್ತೆ ನನಗೆ, ಅದಕ್ಕೆ ಅದೊಂದು ಸ್ವಲ್ಪ ಸರಿ ಮಾಡಿಬಿಡ್ತೀನಿ ಈಗ. ಅಯ್ಯೋ, ಅಷ್ಟು
ಚವ್ವ.
ಸ್ವಲ್ಪ ಮಿಸ್ಟೇಕ್ ಆಗಿಬಿಡ್ತು,
ಅಯ್ಯಪ್ಪ,
ಸ್ವಲ್ಪ ಮಿಸ್ಟೇಕ್ ಆಯಿತು. ಆದರೂ ಅದನ್ನು ನಾನೀಗ ಕರೆಕ್ಟ್ ಮಾಡಿದ್ದೀನಿ.
ಅದು ವರ್ಷಕ್ಕೆ ಹೋದ್ರೆ ಇನ್ನೂ ಹಾಳಾಗ.
ಇದು I think ಇದು ಫೌಂಡೇಶನ್ ಇದು ಕೂಡ, ಬಟ್ ಈಗ ನಾನು ಆಲ್ರೆಡಿ ಒಂದು ಫೌಂಡೇಶನ್ ಕೊಟ್ಟಿದ್ದೀನಿ, ಅದಕ್ಕೆ ಇದೇನು ಯೂಸೇಜ್ ಬೇಡ ಅನಿಸುತ್ತೆ. ಹೌದು, ಇದು ಫಸ್ಟಿಗೆ ಹಚ್ಕೋಬೇಕಿತ್ತು,
ಈಗ ರಿಯಲೈಸ್ ಆಗ್ತಾ ಇದೆ.
ಬಟ್ ಇದು ಓಕೆ, ತೊಂದರೆ ಇಲ್ಲ. ನೆಕ್ಸ್ಟ್ ಟೈಮು ಇನ್ನೂ ತುಂಬ ಸರ್ತಿ ಮಾಡ್ತೀನಿ ನಾನು ಮೇಕಪ್ಪು, ಅದರಲ್ಲೇನು. ಸೊ ಇದು ಇದು ಇನ್ನೊಂದು ಆಪ್ಷನ್ನು. ಸೊ ನನಗೆ ಈ ಕಲರ್ಗಿಂತ ಇನ್ನೊಂದು ಕಲರ್ ಇಷ್ಟ ಅಂತ ಆ ಕಲರ್ ಹಚ್ಚಿದ್ದೀನಿ ಎರಡು ಲಿಪ್ಸ್ಟಿಕ್ಕಲ್ಲಿ. ಈಗ ನೆಕ್ಸ್ಟು ಲಾಸ್ಟಿಗೆ ಒಂದು ಕ್ರೀಮ್ ಹಚ್ತಾರೆ. ಇದು ಸೆಕೆ ಗಿಕೆ ಆದರೆ ಮೇಕಪ್ ಎಲ್ಲ ಇಂಟ್ಯಾಕ್ಟ್ ಇರಲಿ ಅಂತ ಒಂದು ಏನೋ ಹಚ್ಕೋತಾಳವಳು, ಯಾವುದಂತ ನಂಗೆ ಗೊತ್ತಾಗ್ತಿಲ್ಲ.
ಇದೇನಿದು?
ಇದು ಇನ್ನೊಂದು ಥರ ಫೌಂಡೇಶನ್, ಸ್ವಲ್ಪ ಬೇರೆ ಥರ ಈ ಸ್ಕಿನ್ ಟೋನ್ ಚೇಂಜ್ ಮಾಡ್ಕೊಳ್ಳೋಕ್ಕೆ ಎಲ್ಲ ಈಗ ಹಾಗೆ ಅಲ್ಲ, ನ್ಯಾಚುರಲ್ ಲುಕ್ಕಿಂತ ಡಿಫ್ರೆಂಟಾಗಿ ಕಾಣೋದೇ ಮೇಕಪ್ಪು. ಸೊ ಇದು ಇನ್ನೊಂಥರ ಫುಲ್ ಕಂಪ್ಲೀಟ್ ಡಿಫ್ರೆಂಟ್ ಕಂಪ್ಲೆಕ್ಷನ್ ಬರೋಕ್ಕೆ ಅಂತ ಏನೋ ಇರಬೇಕಿದು. ನಾನು ಅಷ್ಟೆಲ್ಲ ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ ನಾನು. ಇದೊಂದು ಅಷ್ಟು ಬೇಡ ಈಗ ಲಾಸ್ಟ್ ಕ್ರೀಮು ಫ್ಲಾಲೆಸ್. ಇದು ನೋಡಿ, ಇದೊಂದು ಫ್ಲಾಲೆಸ್ ಫಿನಿಶ್ ಅಂತ ಇದೆ. ಸೊ ಏನು ಹೆಂಗೆ ಹಚ್ಚಿದ್ರು ಅದು ಫ್ಲಾಲೆಸ್ ಆಗಿಬಿಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಇದು ಹಚ್ಬೇಡ, ಇದು ಫುಲ್ ಫ್ಲಾಲೆಸ್ ಆಗಿಬಿಡಲಿ ಅಂತ. ಹೆಸರುಗಳು ಸಗದಾಗಿ ಕೊಟ್ಟಿರ್ತಾರೆ ಅವರು, ಫ್ಲಾಲೆಸ್ ಹಂಗೆಲ್ಲ ಚೆನ್ನಾಗಿ ಕೊಟ್ಟಿರ್ತಾರೆ ಅವರು. ಅದಕ್ಕೆ ಆ ಹೆಸರು ತಕ್ಕಂತೆ ನಾವು ಫ್ಲಾಲೆಸ್ ಆಗಿ ಒಂದು ಫಿನಿಶಿಂಗ್ ಟಚ್ ಕೊಟ್ಬಿಡ್ತೀನಿ ಈಗ.
ಏನು ಮಿಸ್ಸಿಂಗ್ ಇದೆಯಲ್ಲ, ಹಣೆ ಬೊಟ್ಟಿಟ್ಟಿಲ್ಲ.
ಏ ಅದು ಲಾಸ್ಟಿಗೆ ಇಡ್ತು ಇಡೋದು ಅದು. ಈ ನೀನು ಮುಂಗಾರು ಮಳೆಯಲ್ಲೆಲ್ಲ ಲಾಸ್ಟಿಗೆ ಇಡಲ್ವ ಗಣೇಶ್, ಹಂಗೆ ಲಾಸ್ಟಿಗೆ ಇಡೋದು ಅದು.
ಇದು ಇವೆಲ್ಲ ಯೂಸ್ ಮಾಡಿಲ್ಲ.
ನೀರು ಇರಿ ಒಂದು ನಿಮಿಷ ಇರಿ, ನೀವು ಪ್ರೆಷರ್ ಹಾಕ್ಬಿಡೋದು. ನಾನು ಮಾಡ್ತೀನಿ ಕ್ಲೀನಾಗಿ ಎಲ್ಲ ಮಾಡ್ತಿದ್ದೀನಿ. ಇದು ಸ್ವಲ್ಪ ಅದು ಒಂದು ಸ್ಪಾಂಜ್ ಥರ ಬರುತ್ತೆ ಅದು ಎಲ್ಲ, ಅದೊಂಥರ ಆಲ್ರೌಂಡರ್ ಆಲ್ರೌಂಡರು ಅದು ಆಲ್ರೌಂಡರು ಅದೇ beauty blender I think charith ಏನೋ ಆಟ ಆಡ್ಕೊಂಡು ಯೂಸ್ ತೊಗೊಂಡೆಲ್ಲೋ ಪೀಸ್ ಪೀಸ್ ಮಾಡಿಬಿಟ್ಟಿದ್ದಾರೆ ಅಂತ ಗೊತ್ತಾಯಿತು.
ಬ್ಯೂಟಿ ಬ್ಲೆಂಡರ್ ಎಲ್ಲ ಪೀಸ್ ಪೀಸ್ ಮಾಡಾಕ್ಬಿಟ್ಟಿದ್ದಾನೆ.
ಅದು ಇದ್ದಿದ್ರೆ ಭಾಳ, ಈಗ ಅದು ಇಲ್ಲದೇ ಇರೋದ್ರಿಂದ ನನ್ನ ಕೈ ಒಂಥರ ಕಟ್ದಂಗೆ ಆಗ್ಬಿಟ್ಟೈತೆ ಈಗ. ಇದು ಕ್ರೀಮ್ ಹಚ್ಚಿದ್ನಲ್ಲ, ಅದಕ್ಕೆ ಸ್ವಲ್ಪ ಫಿನಿಶಿಂಗ್ ಕೊಡ್ತಿದ್ದೀನಿ ಇದರಿಂದ. ಡಾರ್ಕ್ ಸರ್ಕಲ್ಸ್ ಹೋಗಲಿ ಅಂತ ಜಾಸ್ತಿ ಹಚ್ಕೋತಾರೆ, ನಂಗೆ ಅದು ಇಷ್ಟ ಆಗಲ್ಲ. ಡಾರ್ಕ್ ಸರ್ಕಲ್ಸ್ ಒಂಥರ ನ್ಯಾಚುರಲ್ ಇರುತ್ತೆ ಅಂತ ನಾನು ಡಾರ್ಕ್ ಸರ್ಕಲ್ಸ್ ಹೋಗೋಕೆ ಜಾಸ್ತಿ ಕ್ರೀಮ್ ಹಾಕಿ ಹಾಕಿಲ್ಲ, ನಾನು ಲೈಟಾಗಿ ಹಾಕಿದ್ದೀನಿ. ಇದು ಫೇಸ್ ಸೀರಮ್ ಒಂದು ಸ್ಪ್ರೇ ಮಾಡಿಬಿಡೋಣ ಈಗ. ಅವಳಿಗೆ ಒಂಥರ ಸೆಕೆ ಆಗ್ತಿರುತ್ತೇನೋ, ಸ್ವಲ್ಪ ಕೂಲ್ ಅನ್ಸುತ್ತೆ. ಬ
ಸ್ಪ್ರೇ ಥರ ಬರಲ್ಲ ಅದು, ಜಲ್ಲಿ ಜಲ್ಲಿ ಥರ ಲಿಕ್ವಿಡ್ ಥರ ಬರುತ್ತೆ, ಆಯಿಲ್ ಥರ.
ಓಹೋ, ಇದು ಸ್ಪ್ರೇ ಥರ ಬರುತ್ತೆ ಅಂದ್ಕೊಂಡಿದ್ದೆ ನಾನು, ಬಟ್ ಯಾಕೋ ಅರ್ಪಿತಾ ಫಸ್ಟಿಗೆ ಹೆದರ್ಬಿಟ್ಟು ಎಲ್ಲಿ ಮುಖದ ಮೇಲೆ ಹಾಕ್ಬಿಡ್ತೀನಿ ಅಂತ ಫಸ್ಟಿಗೆ ವಾರ್ನ್ ಮಾಡಿದ್ಲು. ಸೊ ಇದು ಹಿಂಗೆ ಒಂಥರ ಕ್ರೀಮಿಶ್ ಆಯಿಲಿಶ್ ಥರ ಏನೋ ಒಂದು ಟೆಕ್ಸ್ಚರ್ ಇದೆ. ಓ, ಇದು ಒಂಥರ ಚೆನ್ನಾಗಿದೆ ಅನ್ಸುತ್ತೆ ಇದು. ನೋಡುವ ಏನು ಹೆಂಗಿದೆ ಅದು ಫಿನಿಶಿಂಗ್ ಹೆಂಗೆ ಕೊಡುತ್ತೆ ಅಂತ. ಇದು I think ಹಚ್ಚಿ ಒಂದು ಐದು ಹತ್ತು ನಿಮಿಷ ಬಿಡಬೇಕೇನೋ ಇದು, ಅವಾಗ ಅದು ಫುಲ್ಲು ಸರಿ ಆಗುತ್ತೆ. ಅದು ಗೊತ್ತಾಯ್ತು ನನಗೆ. ಇದು ಸ್ವಲ್ಪ I think ಗೊತ್ತಾಗ್ತಿದೆ ನನಗೆ ಇದರ ಯೂಸೇಜು. ಕೈಯಿಂದನೇ ಸ್ವಲ್ಪ ಫಿನಿಶಿಂಗ್ ಚೆನ್ನಾಗಿ ಆಗ್ತಿರೋ ನಾನು ಕೈ ಯೂಸ್ ಮಾಡ್ತಿದ್ದೀನಿ. ಈಗ ಫ್ರೆಂಡ್ಸ್ ಏನಾಗಿಬಿಟ್ಟಿದೆ ಅಂತಂದರೆ, ಈಗ ಲಿಪ್ಸ್ಟಿಕ್ ಯಾಕೋ ನಂಗೆ ಭಾಳ ಲೈಟ್ ಅನಿಸ್ತಿದೆ ಇದು. ಅದಕ್ಕೆ ಒಂದು ಡಾರ್ಕ್ ಲಿಪ್ಸ್ಟಿಕ್ ಹಚ್ಬಿಡ್ತೀನಿ ಸ್ವಲ್ಪ ಎದ್ದು ಕಾಣಲಿ ಅಂತ.
ಈಗ ಇದೊಂದು ಟ್ರೆಂಡು, ಯಾರೂ ಒಂದು ಕಲರ್ ಲಿಪ್ಸ್ಟಿಕ್ ಹಚ್ಕೊಳ್ಳಲ್ಲ, ಎರಡು ಕಲರ್ ಮಿಕ್ಸ್ ಮಾಡಿ ಹಚ್ಕೊಳ್ಳೋದು, ಡಿಫ್ರೆಂಟ್ ಕಲರ್.
ಮತ್ತು ಅದಕ್ಕೆ ಎರಡು ಹಚ್ಚಿದ್ದು ನಾನು, ನೀನು ಸುಮ್ಮನೆ ಹಚ್ಚಿದ್ದು ಅಂದ್ಕೊಂಡೆ ನೀನು. ನಾನು ಟ್ರೆಂಡ್ ಗೊತ್ತಿರೋದಕ್ಕೇ ಮತ್ತೆ ನಾನು ಎರಡು ಹಚ್ಚಿದ್ದು. ಪರವಾಗಿಲ್ಲ, ನೀನು ಹಂಗಾರೆ ಟ್ರೆಂಡಲ್ಲಿ ಇದೆಯಾ ಹಂಗಂದರೆ. ನಾನು ಟ್ರೆಂಡ್ ಗೊತ್ತಿದೆ ಇಲ್ವ ಅಂತ ನಾನು ಎರಡು ಎರಡು ಸಲ ಹಚ್ಚಿದೆ.
ಎಲ್ಲ ಆಯಿತು, ಎಲ್ಲ ಪ್ರಾಡಕ್ಟ್ಸು.
ಓಕೆ, ಇನ್ನೂ ಏನಾದರೂ ನನಗೆ ನೋಡಿ ಎಷ್ಟು ಸಿಂಪಲ್ಲಾಗಿ ನಾನು ಫಾರ್ ಅ ಫ್ರೆಷರ್ ನಾನು ಫಸ್ಟ್ ಟೈಮ್ ಮಾಡ್ತಿರೋದು ಎಷ್ಟು ಜಲ್ದಿ ಮಾಡಿದ್ದೀನಿ.
ಹಾಂ, ಟಿಕ್ಲಿ ಇಟ್ಟಿಲ್ಲ.
ಸೊ ಇನ್ನು ಸೊ ಇದರಿಂದ ಗೊತ್ತಾಗುತ್ತೆ ಜಲ್ದಿ ಮೇಕಪ್ ಮಾಡ್ಕೋಬೋದು, ಆದರೂ ಲೇಟ್ ಮಾಡ್ತಾರೆ ಅಂತ ಗೊತ್ತಾಯಿತು. ಈಗ ಒಂದು ಟಿಕ್ಲಿ ಇಟ್ಬಿಡ್ತೀನಿ ಈಗ.
ಇದೇನಾ ಫೈನಲ್ makeup look?
Final ಇದೆ.
ನಿಮ್ಗೇನು ಅನ್ಸುತ್ತೆ, ನೀವು ಹೇಗೆ ಮಾಡಿದ್ದೀರಾ ಮೇಕಪ್?
ಸ್ವಲ್ಪ ಕಣ್ಣು ಸರಿ ಮಾಡಿಲ್ಲ ನಾನು. ಅದು ಕಣ್ಣೊಂದು ಇನ್ನೂ ಎರಡು ಮೂರು ಸೆಷನ್ ನನಗೆ ಚಾನ್ಸ್ ಕೊಟ್ಟರೆ ಖಂಡಿತ ಚೆನ್ನಾಗಿ ಮಾಡ್ತೀನಿ. ಬಟ್ ಚೀಕ್ಸ್, ಲಿಪ್ಸ್ಟಿಕ್ ಎಲ್ಲ ಬ ನಾನು ಚೆನ್ನಾಗಾಗಿದೆ. ಕಣ್ಣು ಅದು ಸ್ವಲ್ಪ ಸರಿ ಆಗಲಿಲ್ಲ. ಅದು ಕಣ್ಣಿಗೆ ತಕ್ಕಂತೆ ನನಗೆ ಲಾಸ್ಟಿಗೆ ಟಿಕ್ಲಿಟ್ಟಿದ್ದೆ ಆ್ಯಕ್ಚುಲಿ ನಾನು. ಬಟ್ ಓಕೆ ನೋಡಿರಿ, ಹೆಂಗೆ ನಿಂಗೆ ಹೆಂಗೆ ಅನಿಸ್ತು ನೀನು ಹೇಳಬೇಕು.
ಈಗ ನಾವು ಲಂಚಿಗೆ ಹೊರಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ, ಹೀಗೆ ಹೋಗ್ಬೋದಾ ನಾನು ಹೊರಗೆ?
ಏ ಹೀಗೆ ನೀನು ರಿಸ್ಕ್ ಅವಳು ಅವಳು ತೊಗೋಬೇಕು ರಿಸ್ಕು. ನನಗೆ ಹೋದರೆ ನನಗಂತೂ ಊಟ ಹಾಕ್ತಾರೆ ಹೋಟ್ಲಲ್ಲಿ ಹೋದರೆ ಈಗ. ಬಟ್ ಅವಳು ಗೆಟಪ್ ನೋಡಿ
ನಾನು ಈಗ ಹೋದ್ರೆ ನನಗೆ ಯಾರೂ ಊಟ ಕೊಡೋದಿಲ್ಲ. ನೀವು ಹೇಳಿ ಕಮೆಂಟ್ಸಲ್ಲಿ ಕಾರ್ತಿಕ್ ಹೇಗೆ ಮಾಡಿದ್ದಾರೆ ಮೇಕಪ್ ಅಂತ. ನನಗಂತೂ ನನ್ನ ನೋಡಿದ್ರೆ ನನಗೆ ಭಯ ಆಗೋ ಥರ ಇದೆ. ಮೊದಲು ಹೋಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ನಾರ್ಮಲಾಗಿ ಮೇಕಪ್ ಮಾಡಿಕೊಂಡು ಹೊರಗೆ ಹೋಗ್ಬೇಕು.
ಇಲ್ಲ, ಏನು ಭಯ ಥರ ಏನಿಲ್ಲ ನೋಡಿ ಕರೆಕ್ಟಾಗಿ. ಏನು ಸ್ವಲ್ಪ ಕಣ್ಣು ಪಾರ್ಟ್ ಸ್ವಲ್ಪ ನಾನು ಸರಿ ಮಾಡಿಲ್ಲ ಅನಿಸುತ್ತೆ. ಬಟ್ ನಾಗವಲ್ಲಿ ಥರ ಸ್ವಲ್ಪ ನಾಗವಲ್ಲಿ ಥರ ಆಗಿಬಿಟ್ಟಿದೆ ಕಣ್ಣುಗಳು.
ಭರತನಾಟ್ಯಂ.
ಬಟ್ ಅದರ್ವೈಸ್ ಬೇರೆದೆಲ್ಲ ನೋಡಿ ಎಷ್ಟು ಓಕೆ ಅನಿಸ್ತು ನನಗೆ. ನಾನು ಇದಕ್ಕೆ ಓಕೆ ಅನಿಸ್ತು. ನೀವು ಕಮೆಂಟ್ಸಲ್ಲಿ ತಿಳಿಸಿ ಏ ಹಿಂಗೆ ಹೇಗಾಗಿದೆ ಅಂತ makeup. Thank you, ಹ್ಞೂ ಬಾಯ್.
ಇವತ್ತಿನ ಈ ವ್ಲಾಗ್ ನೀವೆಲ್ಲರೂ ಎಂಜಾಯ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for coming on my channel.
ಏನು ನನಗೆ ಇನ್ವಿಟೇಷನ್ ಕೊಡ್ತಾ ಹೇಳ, ನಂಗೆ ಯಾವಾಗ ಬೇಕಾವಾಗ ಬರ್ಬೋದು ಚಾನಲಲ್ಲಿ. ನನಗೆ ಗೆಸ್ಟ್ ಅಂತ ಬಿಲ್ಡಪ್ಪಿಗೆ ಹೋಗ್ಬೇಕಾದ್ರೆ thanks for coming ಅಂತ ಇನ್ನೂ ಡಬಲ್ ಬಿಲ್ಡಪ್ ಕೊಡ್ತೀಯ ಹೇಳಿ ಈಗ.
So see you all in my next vlog. Till then, take care.
Bye.
Bye.